Kalaburgi ನಗರದ ಸುಪ್ರಸಿದ್ಧ ಬಸವೇಶ್ವರ ಆಸ್ಪತ್ರೆ ಇದೀಗ ಅತ್ಯಾಧುನಿಕ ಸೌಲಭ್ಯದೊಂದಿಗೆ ಟ್ರಾಮಾ ಕೇರ್ ಸೆಂಟರ್ ಹಾಗೂ ತುರ್ತು ನಿಗಾ ಘಟಕವನ್ನು ಹೊಂದಿದ್ದು ಸಾರ್ವಜನಿಕರ ಸೇವೆಗೆ ಈಗ ಲಭ್ಯವಾಗಿದೆ. ಕಲಬುರಗಿಯ HKE ಸಂಸ್ಥೆಯ ಬಸವೇಶ್ವರ ಆಸ್ಪತ್ರೆಯಲ್ಲಿ ನೂತನವಾಗಿ ನಿರ್ಮಿಸಲಾದಂತಹ ತುರ್ತು ಚಿಕಿತ್ಸಾ ಘಟಕದ ಉದ್ಘಾಟನಾ ಕಾರ್ಯಕ್ರಮವು ನಿನ್ನೆ ರಾತ್ರಿ ಅದ್ದೂರಿಯಾಗಿ ಜರುಗಿದ್ದು, ವೈದ್ಯಕೀಯ ಶಿಕ್ಷಣ ಸಚಿವರಾದ ಶರಣ್ ಪ್ರಕಾಶ್ ಪಾಟೀಲ್ ಉದ್ಘಾಟನೆಯನ್ನ ನೆರವೇರಿಸಿದರು.
ತುಂಬ ಹೃದಯದ ಧನ್ಯವಾದಗಳು. ಇದೀಗ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ
ತುರ್ತು ಚಿಕಿತ್ಸೆಯ ಘಟಕವೊಂದು ಉದ್ಘಾಟನೆ ಮಾಡಲಿಕ್ಕೆ ಆಗಮಿಸಿದಂಥ ನಮ್ಮವರೇ ಆದ ಇದೇ MR medical ಕಾಲೇಜಿನ ಮತ್ತು
ಇನ್ನು ಇದೇ ವೇಳೆ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯ ಜೊತೆಗೆ ಮಾತನಾಡಿದಂತಹ ಸಚಿವ ಶರಣ ಪ್ರಕಾಶ್ ಪಾಟೀಲ್, ಬಸವೇಶ್ವರ ಬೋಧನಾ ಹಾಗೂ ಸಾರ್ವಜನಿಕ ಆಸ್ಪತ್ರೆಯು ಜೀವ ಉಳಿಸುವ ಈ ಕ್ಷಣಗಳಲ್ಲಿ ಸಹಾಯ ಮಾಡುವ ಉದ್ದೇಶದಿಂದ ಹೈದರಾಬಾದ್ ಕರ್ನಾಟಕದ ಮೊದಲ ಅತ್ಯಾಧುನಿಕ ತುರ್ತು ವೈದ್ಯಕೀಯ ವಿಭಾಗವನ್ನು ಪ್ರಾರಂಭಿಸಿರುವುದು ಈ ಭಾಗದ ಜನರಿಗೆ ಒಳ್ಳೆಯ ಚಿಕಿತ್ಸೆ ಸಿಗಲಿದೆ ಎಂದು ಹೇಳಿದರು.
ಈ ಒಂದು ಅತ್ಯಾಧುನಿಕ ಸ್ಟೇಟ್ ಆಫ್ ಆರ್ಟ್ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟನ್ನು ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಸುಮಾರು 32 ಬೆಡ್ಡಿನ ಈ ಎಮರ್ಜೆನ್ಸಿಯಲ್ಲಿ ಎಲ್ಲ ಲೇಟೆಸ್ಟ್ ಇಕ್ವಿಪ್ಮೆಂಟ್ ಆಗಿರ್ಬೋದು, ಎಲ್ಲ ವ್ಯವಸ್ಥೆಗಳು ಮತ್ತು ಇಲ್ಲಿ ಕ್ವಾಲಿಫೈಡ್ ಡಾಕ್ಟರ್ಸು ಎಲ್ಲ ಇಲ್ಲಿ ಇರೋದ್ರಿಂದ, ಎಮರ್ಜೆನ್ಸಿ ಮೆಡಿಸಿನ್ ಮುಗಿಸಿರ್ತಕ್ಕಂಥ ಡಾಕ್ಟರ್ಸು ಇಲ್ಲಿರೋದ್ರಿಂದ ಇದೊಂದು ಒಳ್ಳೆಯ ಫೆಸಿಲಿಟಿ Kalaburgi ನಗರಕ್ಕೆ ಆಗಿದೆ. ಯಾವುದೇ ಎಮರ್ಜೆನ್ಸಿ ಸರ್ವಿಸಸ್ಗೆ ಒಂದು ಇಲ್ಲಿ ಇದು ಮೆಡಿಕಲ್ ಕಾಲೇಜ್ ಆಗಿರೋದ್ರಿಂದ ಇಲ್ಲಿ ಜನರಿಗೆ ಅಫೋರ್ಡಬಲ್ ಕಾಸ್ಟಲ್ಲಿ ಇದು ಒಂದು ಎಮರ್ಜೆನ್ಸಿ ಸರ್ವಿಸಸನ್ನು ಅವರು ಪ್ರೊವೈಡ್ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಮತ್ತು Kalaburgi ಜಿಲ್ಲೆಯ ಜನ ಇದರ ಉಪಯೋಗ ಮಾಡ್ತಾರೆ.
ನಂತರ ಇದೇ ವೇಳೆ ಮಾತನಾಡಿದಂತಹ HKE ಸಂಸ್ಥೆಯ ಅಧ್ಯಕ್ಷರಾದಂತಹ Namoshi ಅವರು, ಬಸವೇಶ್ವರ ಆಸ್ಪತ್ರೆ ಈ ಭಾಗದ ಬಡ ಜನರಿಗೆ ಸಹಾಯವಾಗುವ ನಿಟ್ಟಿನಲ್ಲಿ ನಿರ್ಮಾಣ ಮಾಡಲಾಗಿದ್ದು, ಸಚಿವರು ಕೂಡ ಸರ್ಕಾರದಿಂದ ಸಹಾಯ ಸಹಕಾರ ನೀಡಿದ್ದಾರೆ. ಇನ್ನು ಈ ತುರ್ತು ವೈದ್ಯಕೀಯ ವಿಭಾಗವು 32 ಹಾಸಿಗೆಗಳೊಂದಿಗೆ ವಿಶೇಷ ವ್ಯವಸ್ಥೆಯನ್ನು ಹೊಂದಿದ್ದು, ಟ್ರಯಾಜ್ ವಿಭಾಗದಲ್ಲಿ 6 ಹಾಸಿಗೆಗಳ ಪುನರುಜ್ಜೀವನ ವಿಭಾಗ, 6 ಹಾಸಿಗೆಗಳ ಐಸಿಯು, 14 ಹಾಸಿಗೆಗಳ ಮಾನಿಟರಿಂಗ್ ವಿಭಾಗ, 6 ಹಾಸಿಗೆಗಳ ಐಸೋಲೇಷನ್, ಐಸಿಯು, ವಿಶೇಷ ತುರ್ತು ಶಸ್ತ್ರಚಿಕಿತ್ಸಾ ವಲಯ, ಹಾಸಿಗೆ ಪಕ್ಕದ ತಪಾಸಣಾ ಸಾಧನಗಳು, 2D eco, ಹಾಸಿಗೆ ಪಕ್ಕದ ಎಕ್ಸ್ರೇ ಇವುಗಳೊಂದಿಗೆ ತುರ್ತು ಹಾಗೂ ಪರಿಣಾಮಕಾರಿ ಚಿಕಿತ್ಸೆಯನ್ನ ಪರಿಚಯಿಸುತ್ತಿದೆ ಎಂದು ಸಂಸ್ಥೆಯ ಅಧ್ಯಕ್ಷ ಶಶೀಲ್ ಜಿ Namoshi ತಿಳಿಸಿದ್ದಾರೆ.
ಬಸವೇಶ್ವರ ಆಸ್ಪತ್ರೆಯಲ್ಲಿ ಇವತ್ತು ಎಮರ್ಜೆನ್ಸಿ ಚಿಕಿತ್ಸೆ ಘಟಕವನ್ನು ನಾವು ಪ್ರಾರಂಭ ಮಾಡಿದ್ದೇವೆ.
ಎಮರ್ಜೆನ್ಸಿ ಅಂತಂದರೆ ಬಹಳ ಮಹತ್ವವಾದಂಥ ಆಸ್ಪತ್ರೆಯ ಒಂದು ಚಿಕಿತ್ಸೆ ಅದು. ತಕ್ಷಣ ಆ ಟ್ರೀಟ್ಮೆಂಟ್ ಅವನಿಗೆ ಬೇಕಾಗುತ್ತೆ. ತಕ್ಷಣ ಎಲ್ಲರ ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆದ ತಕ್ಷಣ ನಾವು ಏನು ಮಾಡಬೇಕು ಅಂತ ಅನ್ನೋದು, ನಾವು ಗೋಲ್ಡನ್ ಅವರ್ ಬಗ್ಗೆ ಭಾಳ ಮಾತಾಡ್ತೀವಿ. ಆದರೆ ಇಮಿಡಿಯೇಟ್ ಅವನಿಗೆ ಏನು ತೊಂದರೆ ಆಗಿದೆ ಅದನ್ನು ನಾವು ಅಟೆಂಡ್ ಮಾಡಿದರೆ ಬಹುಶಃ we can save the lives of the patients. ಆ ಕೆಲಸವನ್ನು, ಈ ಘಟಕವನ್ನು ಉದ್ಘಾಟನೆ ಮಾಡಿ ಇವತ್ತು ಆ ಫೆಸಿಲಿಟೀಸನ್ನು ಗುಲ್ಬರ್ಗ ನಗರದ ಜನತೆಗೆ ಅಥವಾ ಕಾಯಿಲೆ ಆದಂಥ ಪೇಷಂಟ್ಗಳಿಗೆ ಕೊಡಲಿಕ್ಕೆ ನಾವು ಮುಂದಾಗಿದ್ದೇವೆ. ಶರಣ್ ಪ್ರಕಾಶ್ ಅವರು ಪಾಪ ಅಂದ್ರೆ ಸರ್ಕಾರದಲ್ಲಿ ಏನು ಮಾಡಬೇಕು ಎಲ್ಲ ಕೆಲಸವನ್ನು ಗುಲ್ಬರ್ಗದಲ್ಲಿ ಮಾಡಿಕೊಟ್ಟಿದ್ದಾರೆ. ಅದು ಎಮರ್ಜೆನ್ಸಿ ವಾರ್ಡ್, ಇದು ಒಂದು ಆಸ್ಪತ್ರೆ ಆಗಿರಲಿ, ಕ್ಯಾನ್ಸರ್ ಆಸ್ಪತ್ರೆ ಆಗಲಿ, ಜಯದೇವ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಡಿಯಾಲಜಿ ಆಗಿರಲಿ, ಇವೆಲ್ಲ ಮಾಡಿದ್ದಾರೆ. ಅದ್ರ ಜೊತೆಗೆ ಇವತ್ತು ನಮಗೆ ಒಂದು ಬೇಕಾದಷ್ಟು ಅನುಕೂಲ ಮಾಡೋ ರೀತಿಯಲ್ಲಿ ಅದು ನರ್ಸಿಂಗಲ್ಲಿ ಹೆಚ್ಚಿಗೆ ಸೀಟ್ಸ್ ಆಗಲಿ, ಅಲೈಡ್ ಹೆಲ್ತ್ ಸೈನ್ಸಸ್ ಕೋರ್ಸಸ್ ಪ್ರಾರಂಭ ಮಾಡೋದ್ರಲ್ಲಿ ಇರಲಿ, ಅಥವಾ ಫಿಸಿಯೋಥೆರಪಿ ಕಾಲೇಜ್ ಮಾಡೋದ್ರಲ್ಲಿ, ಇವೆಲ್ಲದಕ್ಕೂ ನಮ್ಮ ಸರ್ಕಾರ ಕೊಡ್ತಾ ಇದ್ದಾರೆ. ಇವತ್ತೊಂದು ಸುದೈವ, ಒಂದು ಒಳ್ಳೆಯ ಸಂದರ್ಭ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನ ಇವತ್ತು. ನಾವು ಶಿಕ್ಷಕರ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತೀವಿ. ನನಗರೆ ಶಿಕ್ಷಕರು ಆಶೀರ್ವಾದ ಮಾಡಿದ್ದಾರೆ ಅಂತ ನಾನು ಇಲ್ಲಿವರೆಗೆ ಬಂದಿದ್ದೇನೆ. ಹೀಗಾಗಿ ಇವತ್ತು ಶಿಕ್ಷಕರ ದಿನಾಚರಣೆ ಅಂಗವಾಗಿ ನಾನೆಲ್ಲ ನನ್ನ ಗುರುಗಳಿಗೆ ನಮನಗಳನ್ನು ಸಲ್ಲಿಸ್ತೇನೆ. ಅವರಿಗೆ ನಮಸ್ಕಾರಗಳನ್ನು ಹೇಳೋದ್ರ ಜೊತೆಗೆ ಬರುವಂಥ ದಿನಗಳಲ್ಲಿ ಕೂಡ ಅವ್ರ ಸೇವೆಯನ್ನು ಮಾಡೋದು ನನ್ನ ಕರ್ತವ್ಯ ಅಂತ ಹೇಳಿ ನಾನು ಮಾಡ್ತೀನಿ. ಇವತ್ತು ಒಳ್ಳೆಯ ಒಂದು ಅವಕಾಶ ಇವತ್ತು ಭಗವಂತ ನಮ್ಗೆ ಕಲ್ಪಿಸ್ಕೊಟ್ಟಿದ್ದಾನೆ. ಒಳ್ಳೆಯ ಚಿಕಿತ್ಸಾ ಅಂದರೆ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟನ್ನು ಪ್ರಾರಂಭ ಮಾಡಿದ್ದೇವೆ. ಜೊತೆಗೆ ಇನ್ನೂ ಅನೇಕ ಹೊಸದು ಮಾಡುವಂಥ ಒಂದು ಹುಮ್ಮಸ್ಸು, ಆಸೆ ನಮ್ಮೆಲ್ಲರಿಗಿದೆ. ಅದಕ್ಕೆಲ್ಲ ನಮ್ಮ ವೈದ್ಯರ ಮತ್ತು ಸ್ಟಾಫನ ಸಹಕಾರ ಬೇಕು, ಕೊಡಲಿ ಅಂತ ನಾನು ಆಶಿಸ್ತೇನೆ.
ಇನ್ನು ಈ ಕಾರ್ಯಕ್ರಮದಲ್ಲಿ ಶಾಸಕರಾದಂತಹ ಬಸವರಾಜ್ ಮತ್ತಿಮೂಡು, ಅವಿನಾಶ್ ಜಾಧವ್, ವಿಧಾನ ಪರಿಷತ್ ಸದಸ್ಯರಾದಂತಹ ಸುನಿಲ್ ವಲ್ಯಾಪುರೆ, ತಿಪ್ಪಣ್ಣಪ್ಪ ಕಮಕನೂರ್, ಎಚ್ಕೆಇ ಸಂಸ್ಥೆಯ ಸರ್ವ ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಕುಟುಂಬ ಸದಸ್ಯರು, ವೈದ್ಯರು, ಗಣ್ಯರು ಪಾಲ್ಗೊಂಡಿದ್ದರು.